ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನನಗೆ ಹುಷಾರಿಲ್ಲ ಸ್ನೇಹಿತರೆ, ಹಿಂಗಾಗಿ ಡೈಲಿ ಲಾಗ್ಸ್ನ ಹಾಕೋಕ್ಕಾಗ್ತಾ ಇಲ್ಲ ನಾನು. ನನ್ನ ಈ ಬಲಗೈ ಶೋಲ್ಡರ್ ಇದೆ ಅಲ್ಲ, ಇದು ಮಲಗಬೇಕಾದ್ರೆ ಸ್ವಲ್ಪ ಹಿಂಗೆ ಒಳ್ಕೊಂಡಿದೆ. ಹಿಂಗಾಗಿ ನಾನು ಡೈಲಿ ಹಾಸ್ಪಿಟ್ಲಿಗೆ ಫಿಸಿಯೋಥೆರಪಿಗೆ ಹೋಗಬೇಕು. ಹಿಂಗಾಗಿ ನಾನು ಡೈಲಿನ ಲಾಗ್ಸ್ನ ಮಾಡೋಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಹಿಂಗಾಗಿ ತುಂಬ ಪೇನ್ ಇದೆ ನಂದು. ಮೂರು ಟೈಮ್ಸ್ ಡೈಲಿ ಮೂರು ಟೈಮ್ಸ್ ನಾನು ಎಕ್ಸಸೈಸ್ ಮಾಡಬೇಕು, ಹಾಸ್ಪಿಟ್ಲಿಗೆ ಹೋಗಬೇಕು, ಮನೆಯಲ್ಲಿ ಕೆಲಸ. ಹಿಂಗಾಗಿ ನನಗೆ ಡೈಲಿ ಲಾಗ್ಸ್ನ ಹಾಕೋಕೆ ಆಗ್ತಾ ಇಲ್ಲ ಸ್ನೇಹಿತರೆ. ನಿಮ್ಗೆ ಇದು ಪ್ರಶ್ನೆ ಬಂದಿರ್ಬೋದು, ಡೈಲಿ ವಿಡಿಯೋ ಯಾಕೆ ಹಾಕ್ತಿಲ್ಲ ಅಂತ. ಅದಕ್ಕೆ ನಿಮಗೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು ಸ್ನೇಹಿತರೆ. ಇವತ್ತಿನ ಲಾಗ್ನಲ್ಲಿ ಏನೇನಾಗತ್ತೆ ಅಂತ ನೋಡ್ಕೊಂಬರೋಣ.
ನನಗೆ ಹಾಸ್ಪಿಟ್ಲಲ್ಲಿ ಯಾವ ಥರ ಎಕ್ಸಸೈಸ್ ಹೇಳ್ಕೊಡ್ತಾರೆ ನೋಡಿ ಸ್ನೇಹಿತರೆ. ಬೆಳಗ್ಗೆ ನಾನು ಹತ್ತರಿಂದ ಹನ್ನೊಂದು ಗಂಟೆ ಒಳಗೆ ಹೋಗ್ತೀನಿ. ಬೆಳಗ್ಗೆ ಜಲ್ದಿ ಆದರೆ ಜಲ್ದಿನೇ ಮುಗಿಯುತ್ತೆ. ಹನ್ ಹನ್ನೊಂದು ಗಂಟೆ ನಂತರ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಹಾಸ್ಪಿಟ್ಲಲ್ಲಿ, ಫಿಸಿಯೋಥೆರಪಿಯಲ್ಲಿ ತಡ ಆಗುತ್ತೆ. ಇವತ್ತೊಂದು ಸ್ವಲ್ಪ ನಾನು ತಡ ಆಗಿ ಹೋದೆ. ಹೊಳ್ಳಿ ಮನೆಗೆ ಬರೋದಕ್ಕಾದರೆ ಒಂದು ಗಂಟೆ ಆಯಿತು ಸ್ನೇಹಿತರೆ. ಅಷ್ಟೂ ಕೂಡ ಎಕ್ಸಸೈಸ್ ನೋಡಿ, ನಾನು ಬಲಗೈಯಿಂದ ಎಕ್ಸಸೈಸ್ನ ಆ ರೀತಿ ವೇಟ್ ಕೈಲಿ ವೇಟ್ ಹಾಕಿದ್ದಾರೆ, ಒಂದು ಅರ್ಧ ಕೆ ಜಿ ವೇಟಿಂದದು ಆ ಥರ ಹೇಳ್ಕೊಡ್ತಾ ಇದ್ದಾರೆ ನೋಡಿ ಇಲ್ಲಿ ಸಿಸ್ಟರ್ ಮತ್ತು ಡಾಕ್ಟರ್ ಎಲ್ಲನೂ. ನಾ ಡೈಲಿ ಫಿಸಿಯೋಥೆರಪಿ ಮಾಡಿಸ್ಕೊಳ್ಳೋದೆ ಸ್ನೇಹಿತರೆ. ಹೀಗಾಗಿ ಸ್ವಲ್ಪ ಪೇನ್ ಜಾಸ್ತಿ ಇದೆ, ಎಲ್ಲನೂ ಕೂಡ ಹೇಳ್ಕೊಡ್ತಾರೆ. ಹೀಗಾಗಿ ನನ್ಗೆ ವಿಡಿಯೋ ಡೈಲಿ ವಿಡಿಯೋನ ಹಾಕೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ಇದು ನಿಮಗೆ ಪ್ರಶ್ನೆ ಬಂದಿರ್ಬೋದು, ಹೀಗಾಗಿ ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಅಷ್ಟು ಎಕ್ಸಸೈಸ್ನ ಹೇಳ್ಕೊಡ್ತಾರೆ. ಮನೆಯಲ್ಲಿ ತ್ರೀ ಟೈಮ್ಸ್ ಮಾಡಬೇಕು ನಾನು, ಹಾಸ್ಪಿಟ್ಲಲ್ಲಿ ಒನ್ ಟೈಮ್ಸು, ಮನೆಯಲ್ಲಿ ಟೂ ಟೈಮ್ಸು ಈ ಥರ ಮಾಡಬೇಕು. ಇವಾಗ ನೋಡಿ ಏಳು ಗಂಟೆ ಆಗ್ತಾ ಬಂತು, ಏಳು ಹತ್ತಾಗಿದೆ. ನಾ ಮತ್ತೆ ರಾತ್ರಿ ಎಕ್ಸಸೈಸ್ ಮಾಡಬೇಕು. ಚುಮ್ಮಿ ಕೂಡ ಹೋಮ್ವರ್ಕಿಗೆ ರೆಡಿ ಮಾಡ್ಕೊತಾ ಇದ್ದಾಳೆ, ಅವಳು ಹೋಮ್ವರ್ಕ್ ಮಾಡಬೇಕು. ಹೋಮ್ವರ್ಕ್ ಅವಳು ಮಾಡ್ತಾಳೆ, ನಾನು ಕೂಡ ಎಕ್ಸಸೈಸ್ ಮಾಡಿ ಬೇಕು. ನೋಡಿ ಇಲ್ಲಿ ಬೇಸಿಗೆಯಲ್ಲಿ ಇಪ್ಪತ್ನಾಲ್ಕು ತಾಸು ನಮ್ಮ ಮನೆಯಲ್ಲಿ ಕೂಲರ್ ಆನೇ ಇದೆ. ಇದೇ ಥರ ಬಿಸಿಲು ಜಾಸ್ತಿ ಇದೆ ಅಲ್ಲ ಸ್ನೇಹಿತರೆ, ಹೀಗಾಗಿ ಕೂಲರ್ ಏಕ ಆನೇ ಇದೆ. ನಾನು ಎಕ್ಸಸೈಸ್ ಮಾಡ್ಕೊಂಡು ಬರ್ತೀನಿ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.